ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಪ್ರಮಥರನ್ನು ನೆನೆಸಿಕೊಂಡು, ಭಾರತ ದೇಶದ ಮಹಾನ್ ಪುರುಷರ ಸಾಧು ಸಂತರನ್ನ ನೆನೆಸಿಕೊಂಡು, ನಮ್ಮ do or die ಹಾಗೂ ಭಾರತ ಭೀಮಸೇನೆ ಆಯೋಜನೆಗೊಂಡಿರುವ ಸಾಧಕರು ಒಂದ ಈ ಚಾನಲ್ನಲ್ಲಿ ನಮ್ಮ ದಂಪತಿಗಳಾದಂಥ ನಿರ್ಮಲಾ ಪುಂಡ್ಲಿಕಪ್ಪ ರಾಯಬಾಗ್ ಇವರ ಅದ್ಭುತವಾದಂಥ ಒಂದು ಸೇವೆಯನ್ನು ಗೈದಾರ ಸಮಾಜಕ್ಕಾಗಿ. ಅದನ್ನು ತಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡುತ್ತೇನೆ. ಆದ ಕಾರಣ ಅವರ ದಂಪತಿಗಳೇ ನನಗೆ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ,
ನಮಸ್ಕಾರ ವೀಕ್ಷಕರಿಗೆ, Maniyar Foundation Charitable Trust Bagalkot DO or Die news ಚಾನೆಲ್ಗೆ ಸ್ವಾಗತ. ಶ್ರೀಮತಿ ನಿರ್ಮಲಾ ಪುಂಡಲೀಕಪ್ಪ ರಾಯಬಾಗ್, ತಾಲೂಕ್ ಬೈಲಹೊಂಗಲ. ಇವರು ವೃತ್ತಿಯಲ್ಲಿ ಪಾದರಕ್ಷೆ ವ್ಯಾಪಾರಿಯಾಗಿದ್ದು, ಹತ್ತು ವರ್ಷಗಳ ಕಾಲ ಪ್ರಾಥಮಿಕ ಕೃಷಿ ಪತ್ತಿನಲ್ಲಿ ಸೇವೆ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇಪ್ಪತ್ತ್ ಮೂರು ವರ್ಷದಿಂದ ಬಸವ ಕಲ್ಯಾಣದಲ್ಲಿ ಇವರ ಸೇವೆ, ಮೂವತ್ತೊಂ ಮೂವತ್ತೆಂಟು ವರ್ಷದಿಂದ ಕೂಡಲ ಸಂಗಮದಲ್ಲಿ ಸೇವೆ. ಬಡವರಾದರೂ ವೃತ್ತಿಪರ ಪಾದರಕ್ಷೆ ವ್ಯಾಪಾರಸ್ಥರಾಗಿದ್ದರೂ ಕೂಡ ಇವರು ಸಮಾಜ ಸೇವೆಯಲ್ಲಿ ಬಹಳ ಸಾರ್ವಜನಿಕರಿಗೆ ಸ್ವತಃ ಖರ್ಚಿನಲ್ಲಿ ಕೂಡಲ ಸಂಗಮದಲ್ಲಿ ರೂಮುಗಳನ್ನು ಕಟ್ಟಿಸಿದ್ದಾರೆ. ನಮಸ್ಕಾರ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಅಪ್ಪಾಜಿ, ನೀವು ತಮ್ಮ ಮೂಲ ವೃತ್ತಿ ಕೆಲಸ ಯಾವುದರಿಂದ ಮಾಡಿಕೊಂತ ಬಂದ್ರಿ?
ನಾವು ಪಾದರಕ್ಷೆ ಮೊದಲಿಂದ ಉದ್ಯೋಗನ ಅದು. ಹಳ್ಳಿ ಸಮಾಜದಿಂದ ಪಾದರಕ್ಷೆ ಬಿಟ್ಟು ಮತ್ತೆ ಯಾವುದು ಇಲ್ಲ ಮೊದಲಿಂದ ಅದು.
ಆಯ್ತಪ್ಪಾಜಿ, ಮತ್ತು ನಿಮ್ಮ ಸಮಾಜ ಕೊಡುಗೆಯಿಂದ ಯಾವ ಅಧಿಕಾರದೊಳಗೆ ಹತ್ತು ವರ್ಷ ಗಟ್ಟಲೆ ನೀವು ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಭಾಗವಹಿಸಿ ನಿರ್ದೇಶಕರಾಗಿದ್ದಂತ ಎಷ್ಟು ವರ್ಷ ಗಟ್ಟಲೆ ನೀವು ಅಲ್ಲಿ ತಮ್ಮ ಸೇವೆ ಕೈ ಕೈಗೊಂಡಿದ್ರಿ?
ಅದು ಐದು ವರ್ಷದಿಂದ, ಐದು ವರ್ಷಕ್ಕೆ ಮುಕ್ತಾಯ ಆಗ್ತದೆ ಅದು ಕೃಷಿ.
ನಿಮ್ಗೆ ನಮ್ಮ ಹಳೆ ಸಮಾಜದಿಂದ ಬಂದನು ನಿಮಗೆ ಯಾರು ಲಿಂಗ ದೀಕ್ಷಾ ಕೊಟ್ಟರು?
ನಮಗೆ ಗುರು ಆದ ಮಾತೆ ಮಾದೇವಿ ಅವರು ಕೊಟ್ಟಿದ್ದಾರೆ.
ಎಷ್ಟು ಮಂದಿ ನೀವು ಮನೆಯೊಳಗೆ ಲಿಂಗ ದೀಕ್ಷೆ ತಗೊಂಡ್ರು?
ನಾವು ಟೋಟಲ್ ಏಳು ಮಂದಿ ಸೊಸೆಯರು, ಮಕ್ಕಳು, ಮಗಳು, ಮೊಮ್ಮಗಳು.
ಮುಂದೆ ನಿಮಗೆ ಲಿಂಗ ದೀಕ್ಷಾದಿಂದ ನಿಮಗೇನು ಪರಿವರ್ತನೆ ಆಯಿತು?
ಅದ್ರ ಇದ್ರೊಳಗೆ ಮೊದಲು ಏನಿತ್ತು, ಬರೀ ದುಡಿದು ತಿನ್ನೋದು ಅಷ್ಟ ಗೊತ್ತಿತ್ತು, ಅದು ಇನ್ನೊಂದು ಗೊತ್ತಿಲ್ಲ. ಇದರಿಂದ ನಮ್ಗೆ ಒಳ್ಳೆ ಅಂದ್ರೆ ಸಂಸ್ಕಾರ, ನಾವು ಹೆಂಗಿರ್ಬೇಕು, ಹೆಂಗೆ ನಡಿ, ನಮ್ಮ ನುಡಿ ಹೆಂಗೆ, ನಾವು ಹೆಂಗೆ, ಇದ್ರೊಳಗೆ ನಮ್ಗೆ ಭಾಳ ಆನಂದದಿಂದ ಅದು ಜನರಿಗೆ ಗೊತ್ತಿಲ್ಲ. ಯಾಕಂದ್ರೆ ಈ ತತ್ವ ಹೆಂಗದ, ಈ ಲಿಂಗ ಕಟ್ಕೊಂಡ್ರೆ ಹೆಂಗ, ನೀ ಲಿಂಗಾಯತದ ಲಿಂಗ ಇಲ್ಲ, ಹಾಂ, ಆದ್ರೆ ನಾವು ಲಿಂಗಾಯತ ಅಂತ ಹೆಸರಿಗೆ ಹೇಳ್ತಾರೆ, ಅದ್ರ ಕೊಳ್ಳಾಗ ಲಿಂಗ ಇರೋದಿಲ್ಲ. ಆದ್ರೆ ನಾವು ಲಿಂಗ ಕಟ್ಕೊಂಡು ನಾನು ಲಿಂಗಾಯತ ಆಗಿದ್ದೆವು. ನನ್ನ ಚಪ್ಪಲ್ ಅಂಗಡಿ ಒಳಗೆ ಕುಂತಾಗ ಕೆಲವು ಮಂದಿ ಕೇಳಿದರು, ಅಪ್ಪ ನಿಮ್ಮ ಹಣೆ ಮೇಲೆ ಇವತ್ತದ, ನೀವು ಸ್ವಾಮಿಗಳ ಪಕ್ಕಿ ಅಲ್ಲ? ಇಲ್ಲ ಸ್ವಾಮಿಗಳೆಲ್ಲ, ನಾವು ಹರಳಿ ಸಮಾಜದವರು ಇಲ್ಲ, ಆದ್ರೆ ನೀವು ಇದಕ್ಕಿಂತ ಹೆಚ್ಚು ನಾವು ಮಾಡಿದ್ವಿ ಯಾವುದೊಂದು ಸ್ವಾಮಿಗಳ್ಕಿಂತ.
ನಿಮ್ಮ ಸಾಧನೆ ಒಳಗೆ ನಲ್ವತ್ತು ದಿನ ಉಪವಾಸ ಇದ್ದಿರಲ್ಲ, ನಲ್ವತ್ತು ದಿನ ಉಪವಾಸ ಇದ್ರೆ ನಿಮ್ಗೆ ಅದರಿಂದ ಏನು ನಿಮ್ಮ ಶರೀರಕ್ಕೆ ಏನು ತೊಂದರೆ ಆಗಲಿಲ್ವಾ?
ಹಾಂ, ಮೇನ್ ಅಂದ್ರೆ ನಮ್ಗೆ ಸ್ವಲ್ಪ ಆಸಕ್ತಿ ಇತ್ತು ಒಳಗೆ. ಅದಕ್ಕೆ ಹತ್ತು ದಿವಸ ನಾ ಏನು ಮಾಡಿದ್ನಿ, ಹತ್ತು ದಿವಸ ನನ್ನ ಶರೀರಕ್ಕಾಗಿ ನೋಡ್ಬೇಕಂತ ಹತ್ತು ದಿವಸ ಉಳಿದಿಲ್ಲ. ಹತ್ತು ದಿವಸ ಉಳಿದ ಕೂಡಲೇ ನನ್ನ ಸರಿ ಅನ್ನಿಸ್ತು. ಮುಂದೆ ಬಸವ ಜಯಂತಿ ಇನ್ನೂ ಒಂದು ಮೂವತ್ತು ದಿವಸ ಅಲ್ಮಾಟ ಯಾಕೆ ಜಗ್ಬಾರ್ದು, ಎರಡು ಟೈಮ್ ನಾವು ಉಪವಾಸಿದ್ವಿ. ಆದ್ರೆ ಪಬ್ಲಿಕ್ ಮಾಡಲಿಲ್ಲ.
ಆಯ್ತಪ್ಪಾಜಿ, ನಿಮ್ಗೆ ಅದ್ರೊಳಗೆ ಶರೀರ ಒಳಗೆ ಏನು ಏರ್ಪೇರ್ ಏನಾಗಲಿಲ್ಲ?
ಏನು ಹೇರ್ಪೇರ್ ಹೇರ್ಪೇರ್ ಆಗಿದ್ರೆ ನಾವು ಊಟ ಮಾಡ್ಬೇಕಾಗಿತ್ತು, ಹಾಂ, ಆಗಲಿಲ್ಲ.
ಹ್ಞೂ
ಪ್ರತಿಯೊಂದು ಸೈಕಲ್ ತೊಗೊಂಡು ಅಡ್ಡಾಡ್ತಿದ್ದೆ, ಊರಾಗ ಅಡ್ಡಾಡ್ತಿದ್ದೆವು, ಬೇಕಾದಲ್ಲಿ ಹೋಗ್ತಿದ್ವು.
ಹ್ಞೂ
ಜನರು ಕೇಳ್ತಿದ್ರು ಏನು ರಿಪೇರ್ ಅಂತೇಳಿ. ಇಲ್ಲ, ಏನೂ ಆಗಲಿಲ್ಲ. ಆದ್ರೆ ಒಂದು ಐದಾರು ಕಿಲೋಮೀಟ್ರ್ ಇಳಿ ಇಳಿದಿದ್ನಿ, ಅದ್ರದ್ದು ಏನು ತೊಂದರೆ ಇಲ್ಲ.
ಆಯ್ತಪ್ಪಾಜಿ, ನೀವು ಬೈಲಹೊಂಗಲದಿಂದ ಪ್ರತಿ ವರ್ಷ ಬಸವ ಕಲ್ಯಾಣಕ್ಕೆ ಇಪ್ಪತ್ತ್ಮೂರು ವರ್ಷದಿಂದ ಹೋಗ್ತಾ ಇದ್ದಾರೆ. ಅಲ್ಲಿ ಇಪ್ಪತ್ತ್ಮೂರು ವರ್ಷದಿಂದ ನೀವು ಏನಲ್ಲಿ ಸಮಾಜಕ್ಕೆ ಕೆಲಸ ಸೇವೆ ಮಾಡ್ತೀರಿ?
ಅಲ್ಲಿ ಏನದ ಇಂಥ ಆಗ ಹೋಗೋ ಇರ್ತಾವಲ್ಲ ನಮ್ಮ ಬಸವ ತತ್ವ ಅದ, ಸ್ವಲ್ಪ ಅದಕ್ಕೆ ಸ್ಪಂದನೆ ಕೊಡ್ತಿದ್ದೆವು ಪ್ರತಿಯೊಂದಕ್ಕೂ. ಅವ್ರು ಕೂಡ ಸ್ವಲ್ಪ ಒಡನಾಡ್ತಿದ್ವು.
ಇಪ್ಪತ್ತ್ಮೂರು ವರ್ಷದಿಂದ ನೀವು ಬಸವ ಕಲ್ಯಾಣಕ್ಕೆ ಹೋದಾಗ ಅಲ್ಲಿ ಯಾವ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಿದ್ದೀರಿ? ಅದರ ಹೆಸರು ಏನು ಕಾರ್ಯಕ್ರಮದ್ದು?
ಅದು ಬಸವ ಇದು ಅಂಥೇಳಿ ಒಂದು ಪ್ರತಿ ವರ್ಷ ಬರ್ತದೆ ಬಸವ ಕಲ್ಯಾಣದಾಗ, ಅದ್ರೊಳಗೆ ಐತಿ ನೋಡ್ರಿ.
ನಿಜಾಚರಣೆ ನಿಜಾಚರಣೆ ಮತ್ತು ಕಲ್ಯಾಣ ಪರ್ವ ಅಂತೇಳಿ ಇಪ್ಪತ್ತ್ಮೂರು ವರ್ಷದಿಂದ ಬಿಡು ಬಿಡುವಿಲ್ದನ ನೀವು ಪ್ರತಿ ವರ್ಷ ಅಲ್ಲಿ ಎಷ್ಟು ದಿನ ಅಲ್ಲಿ ನೀವು ಕಾರ್ಯಕ್ರಮ ನಡೆಸ್ತಾರೆ?
ಹ್ಞೂ, ನಿಜ, ಕಲ್ಯಾಣ ಪರ್ವ. ಹಾಂ, ಮೂರು ದಿವಸ.
ಮೂರು ದಿವಸ.
ಹ್ಞೂ,
ಮತ್ತು ಮೂವತ್ತೆಂಟು ವರ್ಷದಿಂದ ನೀವು ಕೂಡಲ ಸಂಗಮಕ್ಕೆ ಹೋಗ್ತಾರೆ.
ಹಾಂ,
ಕೂಡಲ ಸಂಗಮದಾಗ ಎಷ್ಟು ದಿನ ಅಲ್ಲಿ ಇದ್ದು ನೀವು ಸಮಾಜ ಸೇವೆ ಮಾಡ್ತಾರೆ?
ಅಲ್ಲಿ ಕಮ್ಮಿ ಕಮ್ಮಿ ಹೋದ ಕೂಡಲೇ ಒಂದು ಮೂರು ದಿವಸ ನಾವು ಕಂಟಿನ್ಯೂ ಇರ್ತಿದ್ವಿ ಅಲ್ಲಿ. ಪ್ರತಿಯೊಬ್ಬರು ಯಾರು ಬಂದವ್ರನ್ನ ಕರ್ಕೊಳ್ಳೋದು. ನಮ್ಮ ಸ್ವಂತ ನಮ್ದೊಂದು ರೂಮ್ ಐತಿ, ಆ ರೂಮಿನೊಳಗೆ ನಾವು ಹೋದ್ರೂ ಸಹಿತ ಅವ್ರು ಬರೋರು ಮೊದಲಲ್ಲಿ ಒಳಗೆ ಹೋಗಿಸಿ ಗುರ್ತಿಲ್ದವ್ರನ್ನ ಬರ್ರಿ ಅಂತೇಳಿ ಅವ್ರು ಸರ್ ಸರ್ಕಾರ ಕೊಟ್ಕೊತಿದ್ರು. ಈಗ ಅವ್ರು ನಮ್ಮನ್ನ ಕೇಳ್ತಾರೆ, ವ್ಯಾಪಾರ ರೂಮ್ ಐತಿಲ್ಲ ಅಂತೇಳಿ. ಹೌದ್ರಿ, ಅಲ್ಲಿ ಹೋಗಿ ನೀವು ಫೋನ್ ಹಚ್ಚಿರ್ಬೇಕಾದ್ರೆ ರೂಮ್ ಕೊಡ್ತಾರ ಅವರು, ನಮ್ಮ ಹೆಸರು ಹೇಳಿದ್ರ ಅಂತೇಳಿ. ಆ ರೂಮ್ ಮೇಲೆ ಹೆಸರು ಐತೆ. ಅಷ್ಟು ದೂರ ಯಾಕೆ ಹೋಗ್ತಾರೆ, ಇಲ್ಲಿ ಅಡವಾಡ್ದಾಗ ಹೋದಾಗ ಇಲ್ಲೇ ಒಂದು ರೂಮ್ ಅವ್ರ ಪಾಪ ಸಣ್ಣ ಕೊಡಾಕತ್ತಾರ. ನಮ್ಗೆ ಭಾಳ ಆನಂದ ಆಗೈತಿ.
ನೀವೇ ಸ್ವಂತ ಕಟ್ಟಿಸಿದ ರೂಮ ಅಂತ ಕೂಡಲ ಸಂಗಮದ.
ನಮ್ಮ ಸ್ವಂತ ಕಟ್ಟಿಸಿದ್ದು.
ಹ್ಞೂ
ಆದ್ರೆ ಏನೋ ಒಂದು ಟೈಮ್ದಾಗ ನಾವು ಕಟ್ಸೋದು ಅಷ್ಟು ಯುಕ್ತಿ ಇರಾಕಿಲ್ಲ.
ಹ್ಞೂ
ಏನು ಅಟ ಅಟ ಕೂಡಿಸಿ ನಮ್ಮ ತಲೆಯಾಗ ಬಂತು, ಏನು ಇದ್ದವ್ರು ಕಟ್ಬೋದು, ಇಲ್ಲದವ್ರು ಕಟ್ಟಲಿ ಅಂತ ನಮ್ಮ ಬೈಲುಂಗಲ್ದಾಗ ನಮ್ಮ ಬಸವದವ್ರು ಅಂದ್ರೆ ಅಪ್ಪ ನಾ ಕಟ್ಟಿದ್ದಲ್ಲ, ಅಪ್ಪ ಬಸವಣ್ಣವ್ರು ಕಟ್ಸಾಕತ್ತಿದ್ದಾರೆ, ಕಟ್ಟಿದ್ವಿ.
ಹಾಂ, ಒಳ್ಳೇದಾಯಿತು. ಮತ್ತು ನಿಮ್ಗೆ ಈ ಲಿಂಗ ದಶಾದಿಂದ ನಿಮ್ಮ ಮನೆಯಲ್ಲಿ ಯಾವ್ಯಾವ ದೇವರುಗಳದಾವು?
ನಮ್ಮ ಮನ್ಯಾಗ ಈ ಸದ್ಯ ಯಾವ ದೇವ್ರಿಲ್ಲ. ಮೊದಲ ಜೊತೆ ಬಾ ಅಂತ ಹೋಗ್ತಿದ್ದೇವು ಪ್ರತಿ ವರ್ಷ. ಈಗ ಏನದ, ನಾವು ಯಾವ ದೇವ್ರಿಗೂ ಕೈ ಮುಗಿಯಂಗಿಲ್ಲ, ನಾವು ಸಾಕು ಸಾಕು.
ಹ್ಞೂ
ಯಾಕಂದ್ರೆ ಕಾರಣ ನಮ್ಗೆ ಇದ್ರೊಳಗೆ ಕೈಯಾಗ ಲಿಂಗ ಇದ್ದಾಗ ಉಳಿದ ದೇವ್ರಿಗೆ ಯಾಕೆ ಹೋಗ್ತಾರೆ? ಇಡೀ ಜಗತ್ತು ಅನ್ನೋದು ಒಂದು ಲಿಂಗ ಅದ. ಆ ಲಿಂಗದೊಳಗೆ ಇಲ್ಲೆಲ್ಲ ಕಾಣ್ತಾವ. ಆ ಈ ಇದನ್ನ ಸುತ್ತಿದೇವಂದ್ರ ಉಳಿದ ದೇವ್ರಿಗೆ ಹೋಗುವ ಅವಶ್ಯಕತೆ ಏನೈತಿ? ಇಪ್ಪತ್ತು ವರ್ಷ ಗಂಟ್ಲೆ ಎಲ್ಲ ಹೋದೆ ನಾವು, ಈಗ ಇಪ್ಪತ್ತು ವರ್ಷ ತೆಗೆದು ಹಾಕಿಬಿಟ್ಟು. ಯಾಕಂದ್ರೆ ಈ ಲಿಂಗದೊಳಗೆ ಎಲ್ಲ ಬಂತು. ನಾ ಇದನ್ನ ಹೇಳ್ತೇನೆ, ಉಳಿದ ಲಿಂಗ ಇಲ್ಲ, ದೇವ್ರಿಲ್ಲ, ಈ ದೇವ್ರದೊಳಗೆ ಎಲ್ಲ ಆಯ್ತು.
ಇದು ಇಷ್ಟೆಲ್ಲ ನಿಮಗೆ ಒಂದು ಇವೆಲ್ಲ ಯಾವುದು ಎಲ್ಲಾಮಗ ಅದು ಮತ್ತು ಇನ್ನೊಂದು ಯಾವ್ದು ಹೆಸರಿಲ್ಲ ಜ್ಯೋತಿಬಾಗ್ ಹೋದ್ರಿ, ಇವನ್ನೆಲ್ಲ ಬಿಟ್ಟರೆ ಈ ಕಡೆ ಬರ್ಕ ಪ ಪರಿಣಾಮ ಏನಾಯ್ತು ನಿಮ್ಗೆ ಲಿಂಗ ಇದ್ರಿಂದ?
ಜ್ಯೋತಿಬಾ ನಮಗೆ ಇದರಿಂದ ಚೇತನ ಹೆಚ್ಚು ಬೀಳ್ತದೆ, ನಾಲ್ಕು ಮಂದಿ ಸಂಪರ್ಕ ಹೆಚ್ಚಾಗ್ತತೆ. ಮುಂದೆ ಇದ್ರ ರೀತಿ ನಮ್ಗೆ ಚೇತನ ಹೆಚ್ಚ. ಈಗ ನನಗೆ ಎಂಬತ್ತೆರಡು ನಡೀತಾವ, ಅದು ನನಗೀಗ ಹೆಂಗೆ ಅನ್ನಿಸ್ತದೆ ಈಗ ಅಂದಾಜು ಒಂದು ನಲ್ವತ್ತು ನಲ್ವತ್ತೈದು ಹುಡುಗನ ಗತಿ ನಾವು ದೇ ಅಪ್ಪ ಬಸವಣ್ಣವ್ರು ಕೊಟ್ಟಿದ್ದಾರೆ ಇದನ್ನೆಲ್ಲ ಚೇತನ.
ಹ್ಞೂ ನೀವು ಸುತ್ತ ಕಡೆ ಹಳ್ಳಿ ಕಡೆ ಎಲ್ಲ ಸೈಕಲ್ ತೊಗೊಂಡು ನೀವು ಕಾರ್ಯಕ್ರಮಕ್ಕೆ ಹೋಗ್ತೀರಂತ, ಇಂಥ ವಯಸ್ಸಾಗೂ ನಿಮಗೆ ಅದರಿಂದ ಏನು ನಿಮ್ಗೆ ಅದು ಸಾಲ ಬಾಧೆಗಳಲ್ಲಿ ಎಂಥ ಎಂಥ ತೊಂದರೆ ಏನು ನಿಮಗೆ?
ಇಲ್ಲ ಇಲ್ಲ ಇಲ್ಲ, ಏನೂ ಇಲ್ಲ.
ಕಾರಣ ಏನು ಅದಕ್ಕೆ?
ಅಪ್ಪ ಕಾರಣ
ಯಾಕ ಯಾ ಯಾ ಅಪ್ಪಾಜಿ?
ಬಸವಣ್ಣವರು.